ನೇಪಾಳದಲ್ಲಿ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ಪ್ರವಾಹ, ಭೂಕುಸಿತ ಮತ್ತು ಪ್ರವಾಹದಿಂದ ಸಾವನ್ನಪ್ಪಿದವರ ಸಂಖ್ಯೆ 132ಕ್ಕೆ ತಲುಪಿದ್ದು, 61ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದು, 64 ಮಂದಿ ನಾಪತ್ತೆಯಾಗಿದ್ದಾರೆ. ನೇಪಾಳದ ಸಶಸ್ತ್ರ ಪೊಲೀಸ್ ಪಡೆಗಳ ಮಾಹಿತಿ ಪ್ರಕಾರ ಇದುವರೆಗೆ 3 267 ಜನರನ್ನು ರಕ್ಷಿಸಲಾಗಿದೆ. ಮಳೆಯಿಂದ ಉಂಟಾದ ಪ್ರವಾಹದಿಂದ 195 ಮನೆಗಳು ಮತ್ತು 8 ಸೇತುವೆಗಳಿಗೆ ಹಾನಿಯಾಗಿದೆ. ನೇಪಾಳದ ಸಶಸ್ತ್ರ ಪೊಲೀಸ್ ಪಡೆ 132 ಸಾವುಗಳನ್ನು ದೃಢಪಡಿಸಿದೆ. ರಕ್ಷಣಾ ಪಡೆಗಳು 3 626 ಮಂದಿಯನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಿದೆ. ಕಠ್ಮಂಡು ಕಣಿವೆಯೊಂದರಲ್ಲೇ 48ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಕಾವ್ರೆಪಾಲಂಚೋಕ್ನಲ್ಲಿ 14 ಜನರು, ಮಕ್ವಾನ್ಪುರದಲ್ಲಿ 7 ಜನರು, 5 ಜನರು, ಸಿಂಧುಪಾಲ್ಚೋಕ್ನಲ್ಲಿ ನಾಲ್ವರು ಮತ್ತು ದೋಲಾಖಾದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಕೋಶಿ, ಮಾಧೇಶ್ ಪ್ರಾಂತ್ಯ, ಕಠ್ಮಂಡು ಕಣಿವೆ, ಬಾಗ್ಮತಿ, ಲುಂಬಿನಿ ಪ್ರಾಂತ್ಯಗಳಲ್ಲಿ ಹಲವು ಮಂದಿ ನಾಪತ್ತೆಯಾಗಿದ್ದಾರೆ. ಕಠ್ಮಂಡು ಕಣಿವೆಯಿಂದ 1500ಕ್ಕೂ ಹೆಚ್ಚು ಜನರನ್ನು ರಕ್ಷಿಸಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ತೀವ್ರಗೊಂಡಿದೆ.